ಸ್ಟೇಟ್ ಎಜುಕೇಶನ್ ಪಾಲಿಸಿ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ಸ್ವಲ್ಪ ಹಿನ್ನೆಲೆಯನ್ನು ನೋಡ್ಬೇಕಾಗುತ್ತೆ. ಈಗ ಕೊಠಾರಿ ಆಯೋಗ ಬಂದಿದೆ, ಅದಕ್ಕೆ ಇವಾಗಲೇ ಆಲ್ಮೋಸ್ಟ್ 58 ವರ್ಷ ಆಯ್ತು, 57 ವರ್ಷ ಆಯ್ತು. ಅಂದ್ರೆ ಅಥವಾ NEP ಕೊಟ್ಟಂತ ಕಸ್ತೂರಿ ರಂಗನ್ ಸಮಿತಿಯನ್ನು ನೋಡಿದ್ರೆ ಅದರ ಒಪ್ಪಿಕೊಳ್ಳುವುದು ಬಿಡೋದು ಆಮೇಲೆ ನೋಡೋಣ. ಅದೇನಾಗ್ತಿದಾವ ಅಂದ್ರೆ they are becoming a documents, ಅಥವಾ ಡಾಕ್ಯುಮೆಂಟ್ ಆಗಿ ಉಳ್ಕೊಂತ ಇದಾವೆ. ಈಗ ಉದಾಹರಣೆಗೆ ಕಸ್ತೂರಿ ರಂಗನ್ ಸಮಿತಿಯಲ್ಲಿ ಮಿಕ್ಕಿದ್ದಿರ್ಲಿ, ಅವ್ರು ಶಿಕ್ಷಣಕ್ಕೆ 6% ಆಫ್ the GDP ಕೊಡ್ಬೇಕಂತ ಅವ್ರು ಹೇಳ್ಯಾರೆ. ಅದಾಗೋದಿಲ್ಲ, ಅದು ಸಾಧ್ಯನೇ ಇಲ್ಲ. ಈ ರೀತಿಯಾಗಿ ಅನೇಕ ರೀತಿಯ ಶಿಫಾರಸುಗಳು ಕೇವಲ ಡಾಕ್ಯುಮೆಂಟ್ ಆಗಿ ಉಳಿದ್ರನ್ನ ನಾವು ನೋಡ್ತಾ ಇರೋದ್ರಿಂದ ಈಗ ಕಸ್ತೂರಿ ರಂಗ ಇದು ಕೊಠಾರಿ ಆಯೋಗನ ತಗೊಳ್ಳೋಣ. ಕೊಠಾರಿ ಆಯೋಗವನ್ನ ಆಧರಿಸ್ಬಿಟ್ಟು ಮೊದಲ ಶಿಕ್ಷಣ ನೀತಿ ಬಂದಿದ್ದು 1968ರಲ್ಲಿ 8 ಪುಟಗಳ ಶಿಕ್ಷಣ ನೀತಿ. ಆ ನಂತರ ಬಂದಿದ್ದು 86ರ ಶಿಕ್ಷಣ ನೀತಿ, ಅದರ ತಿದ್ದುಪಡಿಯಾದಂತ ಶಿಕ್ಷಣ ನೀತಿ. ಅವ್ಯಾವೂ ಸಹ ಕೊಠಾರಿ ಆಯೋಗವನ್ನ ಸಂಪೂರ್ಣವಾಗಿ ಅದರ ಎಲ್ಲಾ ಆಶಯಗಳನ್ನ ಅಳವಡಿಸ್ಕೊಂಡಿದ್ದನ್ನ ನಾವಂತೂ ಕಾಣಲಿಲ್ಲ. ಹೀಗಾಗಿ ನಾವು ಬಯಸ್ಬೇಕಾಗಿರೋದು ಏನು ಅಂತಂದ್ರೆ ಈ ಶಿಕ್ಷಣ ನೀತಿ ಸ್ವಲ್ಪ ಹೆಚ್ಚಿಗೆ ಪ್ರೋಆಕ್ಟಿವ್ ಆಗಿರ್ಬೇಕಾಗುತ್ತೆ ಅಂತ ನನ್ನ ಅಭಿಪ್ರಾಯ ಅಂತ ಹೇಳಿದೆ. ಯಾಕಂದ್ರೆ ಇಲ್ದೆ ಹೋದ್ರೆ ಒಂದು PhD thesis ತರ ಆಗಿ ಒಂದು ಡಾಕ್ಯುಮೆಂಟ್ ಆಗ್ಬಿಡೋದ್ರಿಂದ ಸ್ವಲ್ಪ ಪ್ರೋಆಕ್ಟಿವ್ ಆಗಿ ಒಂದು ಸರ್ಕಾರಕ್ಕೆ ಒಂದು ಮೆಕ್ಯಾನಿಸಮ್ ಸಹ ಕೊಡ್ಬೇಕಾಗತ್ತೆ. ಮೆಕ್ಯಾನಿಸಮ್ ಕೊಡದೆ ಹೋದ್ರೆ ಮತ್ತೆ ಅದು ಡಾಕ್ಯುಮೆಂಟ್ ಅಲ್ಲಿ ಉಳಿದು ಬಿಡುತ್ತೆ. ಅದು ಮತ್ತೆ ಮತ್ತೆ ನಾವು ಇದೇ ಚರ್ಚೆ ಮಾಡ್ತಾ ಇರ್ತೀವಿ. ಕಸ್ತೂರಿ ರಂಗನ್ಗೆ ಸಮಿತಿಗೆ 3 ವರ್ಷ ಆಗುತ್ತೆ, ಕೊಠಾರಿ ಆಯೋಗಕ್ಕೆ 57 ವರ್ಷ ಆಗುತ್ತೆ. ಇದೇ ರೀತಿ ಇದಕ್ಕೂ ಅದೇ ರೀತಿ ಆಯಶಗಳು ಆಗ್ತಾ ಹೋಗ್ತಾ ಹೊರತಾಗಿ ಆಶಯಗಳು ಪೇಪರ್ ಅಲ್ಲಿ ಉಳಿಯೋದ್ರಿಂದ ನಾನ್ ಬಯಸೋದಂದ್ರೆ ಬಹಳ ಪ್ರೊಆಕ್ಟಿವ್ ಆಗಿರ್ಬೇಕಾಗತ್ತೆ. ಅಂದ್ರೆ ಒಂದನ್ನು ಹೇಳಿ ಅದನ್ನ ಅಲ್ಲಿಗೆ ನಿಲ್ಲಿಸ್ದೇನೆ ಅದನ್ನು ಜಾರಿಗೊಳಿಸ್ಲಿಕ್ಕೆ ಬೇಕಾದಂತ ಮೆಕ್ಯಾನಿಸಮ್ಸ್ ಕೂಡ ಅದು ತೋರ್ಸ್ಕೊಟ್ಬಿಟ್ಟೆ ಒಂದನ್ನ ಮಾಡಿದ್ರೆ ಮಾತ್ರ ಅದೊಂದು ಪರಿಪೂರ್ಣ ಒಂದು ಸರ್ಕಲ್ ಆಗುತ್ತೆ. ಇಲ್ಲದೆ ಹೋದ್ರೆ ಅದು ಅಲ್ಲೇ ಉಳ್ಕೊಳ್ಳುತ್ತೆ. ಇದು ಉದಾಹರಣೆಗೆ ಹೇಳ್ತಿದ್ದೀನಿ, ಶಿಕ್ಷಣದ ಜೊತೆಗೆ ಯಾವುದೇ ಸರ್ಕಾರಗಳು ಎಂಗೇಜ್ ಆಗಿರೋದಿಲ್ಲ. ಅದನ್ನ ನೋಡ್ತಾ ಇದೀವಿ. ಯಾವುದೇ ಸರ್ಕಾರ ಅಂತಲ್ಲ, ಯಾವುದೇ ಪಕ್ಷ ಅಂತಲ್ಲ, ಅವ್ರು ಶಿಕ್ಷಣವನ್ನ ಒಂದು ಮಧ್ಯ ಪ್ರವೇಶಿಕೆಯಾಗಿ ನೋಡ್ತಾರೆ. ಅಂದ್ರೆ ಇಂಟರ್ಫಿರೆನ್ಸ್. ಅಲ್ಲಿ ಒಂದು ಕಟ್ಟಡ ಇಲ್ಲ ಅಂತಂದ್ರೆ ಕಟ್ಟಡ ಕಟ್ಸೋದು, ಅಲ್ಲಿ ಶಿಕ್ಷಕರು ಇಲ್ಲ ಅಂದ್ರೆ ಶಿಕ್ಷಕರನ್ನು ತೊಳೋದು, ಅತಿಥಿ ಶಿಕ್ಷಕರು ಅದರಲ್ಲಿಯೂ, ಅಲ್ಲಿ ಪಠ್ಯ ಪುಸ್ತಕ ಇಲ್ಲ ಅಂದ್ರೆ ಪಠ್ಯ ಪುಸ್ತಕ ಅಂದ್ರೆ ಒಂದು ಇಂಟರ್ಫಿರೆನ್ಸ್ ಆಗಿ ನೋಡ್ತಾರೆ ಹೊರತಾಗಿ ಶಿಕ್ಷಣ ಜೊತೆಗೆ ಎಂಗೇಜ್ ಆಗೋದಿಲ್ಲ. ಅಂದ್ರೆ ಇವರು ಶಿಕ್ಷಣ ಇಲಾಖೆನ ಹೆಂಗ್ ನೋಡ್ತಾರೆ ಅಂತಂದ್ರೆ ಒಂದು BWSSB ತರನೋ ಅಥವಾ ಬೆಸ್ಕಾಂ ತರನೋ ಅಥವಾ ಒಂದು PWD ತರ ನೋಡ್ತಾ ಇರೋದ್ರಿಂದ ಇದನ್ನ ಈ ಸಮಿತಿ ಮಾಡ್ಬೇಕಾಗಿರೋದು ಏನು ಅಂತಂದ್ರೆ ಸರ್ಕಾರವು ಶಿಕ್ಷಣ ಜೊತೆಗೆ ಎಂಗೇಜ್ ಆಗುವುದು ಹೇಗೆ ಎನ್ನುವಕ್ಕೆ ಒಂದು ಮೆಕ್ಯಾನಿಸಮ್ನ ಮಾಡ್ಕೊಡ್ಬೇಕಾಗತ್ತೆ. ಸರ್ಕಾರ ಶಿಕ್ಷಣ ಜೊತೆಗೆ ಎಂಗೇಜ್ ಆಗದೆ ಹೋದ್ರೆ ಯಾವುದೇ ರೀತಿಯ ನೀವು ಶಿಫಾರಸುಗಳನ್ನ ಕೊಟ್ಟರು ಸಹ ಅದು ಮತ್ತೆ ಮತ್ತೆ ಹೇಳ್ತಾ ಇದೀನಿ, ಅಲ್ಲೇ ಉಳ್ಕೊಳ್ಳೋದ್ರಿಂದ you should find a mechanism ಹೇಗೆ ಸರ್ಕಾರವನ್ನ ಶಿಕ್ಷಣ ಜೊತೆಗೆ ಎಂಗೇಜ್ ಮಾಡಿಸ್ಬೇಕು. You should not be a interference, ಮಧ್ಯ ಪ್ರವೇಶಕ್ಕೆ ಅಲ್ಲ, ಎಂಗೇಜ್ ಆಗ್ಬೇಕಾಗತ್ತೆ. ಇದು ಶಿಕ್ಷಣ ನೀತಿಯ ಮೊದಲ ಕರ್ತವ್ಯ. ಇನ್ನು ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಈ ಸರ್ಕಾರ ಏನ್ ಮಾತಾಡ್ತಾ ಇದೆ, ಈ ಶಿಕ್ಷಣ ನೀತಿ ಅದನ್ನ ಅಬ್ಸರ್ವ್ ಮಾಡ್ತಾ ಇದೆಯಾ ಸಮಿತಿ? ಏನಾಗ್ಬಿಡುತ್ತೆ, NEP ಯನ್ನ ನಾವು ಯಾವ್ದಕ್ಕೋಸ್ಕರ ವಿರೋಧಿಸಿದ್ವೋ ಇವರು ಸಹ ವಿರೋಧಿಸ್ಬಿಟ್ಟು ಕಾಂಗ್ರೆಸ್ ಪಕ್ಷದವರು ಅದರ ಕೆಲವು ಶಿಫಾರಸುಗಳನ್ನ ಅವರೇ ಅದನ್ನ ಜಾರಿಗೊಳಿಸ್ತಿರೋದನ್ನ ನಾವು ನೋಡ್ತಾ ಇದ್ದೀವಿ. ಕೆಲವರೇ ಕೆಲವರನ್ನ ಹೊರತುಪಡಿಸ್ಬಿಟ್ಟು, ಸಿದ್ದರಾಮಯ್ಯ ಆಗಿರ್ಬೋದು ಅಥವಾ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಹೊರತುಪಡಿಸ್ಬಿಟ್ಟು ಅನೇಕರಿಗೆ NEP ಯಾಕೆ ತಿರಸ್ಕಾರ ಮಾಡ್ಬೇಕಂತ ಗೊತ್ತಿರುವ ಸಾಧ್ಯತೆಗಳು ನನಗಂತ ಕೇಳೋ ಜೊತೆ ಇಂಟ್ರಾಕ್ಟ್ ಮಾಡಿದಾಗ, ಈವನ್ DK Shivakumar ಸಹ 4 ಶಿಕ್ಷಣ ನೀತಿ ಅಂತ ಹೇಳಿದ್ದು ರಾಹುಲ್ ಗಾಂಧಿ ಅವ್ರನ್ನ ಮೆಚ್ಚಿಸ್ಲಿಕ್ಕೆ ಹೊರತಾಗಿ ಅದರ ಆಚೆಗೆ ಯಾಕೆ ಹೇಳ್ತೀನಿ ಅಂತಂದ್ರೆ, ಇದೇ DK Shivakumar ಮೊನ್ನೆ ಮಾತಾಡ್ತಾ ಖಾಸಗಿ ಶಾಲೆಯ ಶಿಕ್ಷಕರು ಹೋಗ್ಬಿಟ್ಟು ಗೌರ್ಮೆಂಟ್ ಶಾಲೆಯಲ್ಲಿ ಪಾಠ ಮಾಡ್ಬೇಕು, ಖಾಸಗಿ ಶಾಲೆಗಳು ಸರ್ಕಾರಿ ಶಾಲೆ ದತ್ತು ತಗೋಬೇಕು ಅನ್ನೋದ್ರಲ್ಲಿ ಮಾತಾಡಿದ್ರೆ NEP ಸಹ ಅದನ್ನೇ ಹೇಳಿರೋದು. ಹಾಗಾದ್ರೆ ಇವ್ರು ಏನಕ್ಕೆ ಅದನ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೆ? ಈ ತರದ ಅನೇಕ ವೈರುಧ್ಯಗಳಿದಾವೆ. ಆಮೇಲೆ NEP ತರನೇ ಸಿದ್ದರಾಮಯ್ಯನವರು ಬಜೆಟ್ ಭಾಷಣದಲ್ಲಿ ಹೇಳಿದ್ರೆ ಉದ್ಯೋಗವನ್ನು ಕಲ್ಪಿಸುವಂತಹ ಶಿಕ್ಷಣ ನೀತಿ ಕೊಡ್ಬೇಕು SCP ಅಂತ ಹೇಳ್ತಾ ಇದ್ದಾರೆ. NEP ಹೇಳ್ತಿರೋದು ಅದನ್ನೇ. NEP ಇರುವಂತದ್ದು ಮೂರೇ ಅಂಶ ಅಲ್ಲಿ. ಒಂದು, ಈಗಿರುವಂತಹ ಕನ್ವೆನ್ಷನಲ್ ಮೆಥಡ್ ಇಂದ ಏನೂ ಉದ್ಯೋಗ ಸಿಗೋದಿಲ್ಲ, ನಿಮಗೆ ಉದ್ಯೋಗ ಸಿಗುವಂತಹ ಶಿಕ್ಷಣ ಕೊಡ್ತಾ ಇದೀವಿ ಅಂತ ಹೇಳುತ್ತೆ. ಎರಡನೇದು ಭಾರತೀಯ ಸಂಸ್ಕೃತಿ ಅದರಲ್ಲಿ ಬೇಕಾಗುತ್ತೆ, ಇದು ಸಹ ಅದೇ ರೀತಿ ಮಾತಾಡ್ತಾ ಇದೆ. ಎರಡನೇದು. ಮೂರನೇದು ಉದಾಹರಣೆಗೆ ಹೇಳ್ತಾರೆ, NEP 10ನೇ ತರಗತಿಗೆ, 12ನೇ ತರಗತಿಗೆ, 5ನೇ ತರಗತಿಗೆ, 7ನೇ ತರಗತಿಗೆ ಪಬ್ಲಿಕ್ ಎಕ್ಸಾಮ್ ಬಿಡ್ತಾ ಇದೆ. ವರ್ಷಕ್ಕೆ 2 ಎಕ್ಸಾಮ್ ಹೇಳಿದ್ರೆ ಇವ್ರು ಇನ್ನು ಮುಂದಕ್ಕೆ ಹೋಗಿ ವರ್ಷಕ್ಕೆ 3 ಎಕ್ಸಾಮ್ ಮಾಡ್ತಾ ಇದ್ದಾರೆ. ಸೊ NEP reject ಆಗಿ ಮಾಡ್ತಾ ಇದೀವಿ ಅಂತ ಗೊತ್ತಿಲ್ಲ, ಗೊತ್ತಿಲ್ದೇ NEP ಹೇಳ್ತಿರೋದನ್ನೇ ತರ್ತಾ ಇರೋದ್ರಿಂದ ಈ ರಾಜ್ಯ ಶಿಕ್ಷಣ ಸಮಿತಿ ಏನಿದೆಯಲ್ಲ ಆಯೋಗ, ಅವರ ಜವಾಬ್ದಾರಿ ಮತ್ತೆ ಮತ್ತೆ ಹೆಚ್ಚಾಗತ್ತೆ. ಇವ್ರು ಹೇಳೋದನ್ನ ಅಲ್ಲಿಗೂ ಒಂದು ತಾಳಮೇಳ ಇಲ್ಲ ಅಂತಂದ್ರೆ, ರಾಜ್ಯ ಸರ್ಕಾರಕ್ಕೂ ಇವರಿಗೂ ಒಂದ್ ಏನೋ ತಾಳಮೇಳ ಇಲ್ಲ ಅಂತಂದ್ರೆ ಮತ್ತೆ ಅದು ವ್ಯರ್ಥ ಕಸರತ್ತು ಆಗ್ಬಾರ್ದು. ಯಾಕಂದ್ರೆ ತಮಿಳ್ನಾಡಲ್ಲಿ ಆಗಿದೆ. ತಮಿಳ್ನಾಡಲ್ಲಿ ಆಯೋಗದ ಅಧ್ಯಕ್ಷರಾದಂತ ಜವಾಹರ್ ಸರ್ಕಾರ ಅವರು ಅಲ್ಲಿ ಏನೋ ಒಂದು ಜೊತೆಗೆ ಹೊಂದಾಣಿಕೆ ಆಗದೆ ಬಿಟ್ಟಿರೋದ್ರು ಕೂಡ ನಾವು ನೋಡ್ತಾ ಇದೀವಿ. That post, chairmanship post. So ಸರ್ಕಾರದ ಜೊತೆಗೆ ಅವ್ರು ಸುಖದೇವ್ ತೋರೊಟ್ಟಿಗೆ ಒಂದು ಇನ್ಫ್ಲೂಯೆನ್ಸ್ ಇರೋದ್ರಿಂದ, ಅವರು ಹಿರಿಯರಾಗಿರೋದ್ರಿಂದ, is also UGC chairman, he knows very well. ಸರ್ಕಾರಕ್ಕೆ ಮುಂಚೆನೆ you should clear the what is the purpose of the state education policy, what is their agenda, what is their essence of this ಅಂತ ಹೇಳ್ಬೇಕಾಗತ್ತೆ. ಇಲ್ಲದೆ ಹೋದ್ರೆ ನಿನ್ನೆ ಕೂಡ ಮಾತಾಡಿದ್ರೆ ಸುಧಾಕರ್ ಅವರು ಪಠ್ಯಗಳಲ್ಲಿ ಉದ್ಯೋಗ ಸಿಗುವಂತ ಪಠ್ಯಗಳನ್ನು ರೂಪಿಸಿ ಅಂತ ಹೇಳ್ತಾ ಇದ್ದಾರೆ. ಇದು ಯಾವ ತರ ಉದ್ಯೋಗ ಅನ್ನೋದು, ಯಾಕಂದ್ರೆ ಉದ್ಯೋಗ ಮಾರುಕಟ್ಟೆನೇ ಗೊತ್ತಿಲ್ಲ. ನಾವು NEP ಸಂದರ್ಭದಲ್ಲಿ ಅಶ್ವಥ್ ನಾರಾಯಣ್ ಜೊತೆ ಮಾತಾಡಿದಾಗ ಅಶ್ವಥ್ ನಾರಾಯಣ್ ಏನ್ ಹೇಳಿದ್ರು, ನಾವು ಕೇಳಿದ್ವಿ ಉದ್ಯೋಗ ಮಾರುಕಟ್ಟೆ ಗೊತ್ತಿದೆಯಾ ನಿಮ್ಗೆ? ಉದ್ಯೋಗ ಮಾರುಕಟ್ಟೆ ನೀವು ಕೊಡುವಂತ 4 ವರ್ಷ ತರಬೇತಿ ತಗೊಂಡವರಿಗೆ ಉದ್ಯೋಗ ಸಿಗುತ್ತಾ? 1 ವರ್ಷ ತಗೊಂಡವರಿಗೆ ಉದ್ಯೋಗ ಕೊಡ್ತಾರಾ? 2 ವರ್ಷ ತಗೊಂಡೋದ್ರೆ ಉದ್ಯೋಗ ಕೊಡ್ತಾರ ಅಂತ ಕೇಳಿದ್ರೆ ಹೌದು ಅನ್ನೋ ಜೊತೆ ಮಾತಾಡಿದೀವಿ ಅಂತ ಹೇಳಿದ್ರು. ಅದನ್ನ ಮತ್ತಷ್ಟು ಕೆದಕಿದಾಗ ಅವ್ರು ಯಾವ ಜೊತೆ ಮಾತಾಡಿದ್ರ ಅಂದ್ರೆ ಸ್ಟಾರ್ಟ್ಅಪ್ಗಳ ಬಗ್ಗೆ ಮಾತಾಡಿದಾರೆ ಅಷ್ಟೇ. ಅಂದ್ರೆ ಅವ್ರ ಪ್ರಕಾರ ಉದ್ಯೋಗ ಅಂದ್ರೆ ಸ್ಟಾರ್ಟ್ಅಪ್. ಹೇಳಿ ಈ ತರದ ಒಂದು ಶಿಕ್ಷಣ ನೀತಿಯನ್ನು ಓದ್ಬಿಟ್ಟು ನೀವು ಸ್ಟಾರ್ಟ್ಅಪ್ ಗೆ ಅವ್ರನ್ನ ತಳ್ಳಿಬಿಟ್ರೆ ಅವ್ರ ಉದ್ಯೋಗ ಸಿಗ್ತಾರ, ಮತ್ತೊಂದಿಷ್ಟು ಅವರು ನಿರುದ್ಯೋಗಗಳಾಗ್ತಾರ.
ಈ ಧೋರಣೆ ಕಾಂಗ್ರೆಸ್ ಸರ್ಕಾರದಲ್ಲೂ ಇದೆ. ಈ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ, ಆರ್ಥಿಕತೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಭಿನ್ನತೆಯನ್ನು ನಾನಂತೂ ಇದರಲ್ಲಿ ಕಾಣ್ತಾ ಇಲ್ಲ. ಹೀಗಾಗಿ ನಾನು ಯಾಕೆ ಪದೇ ಪದೇ ಇದನ್ನು ಒತ್ತು ಕೊಡ್ತಾ ಇದ್ದೇನೆ ಅಂದ್ರೆ, ಇದು ಪ್ರೋಆಕ್ಟಿವ್ ಆಗ್ಬೇಕಾಗತ್ತೆ, ತನ್ನ ಅಜೆಂಡವನ್ನ ಮುಂದೆ ಇಡಬೇಕಾಗತ್ತೆ ಅನ್ನೋದಕ್ಕೋಸ್ಕರ ಇದನ್ನ ನಾನು ಹೇಳ್ತಾ ಇದ್ದೇನೆ. ಮುಖ್ಯವಾಗಿ ಇದು ಪ್ರೋಆಕ್ಟಿವ್ ಎಲ್ಲಿಂದ ಶುರು ಮಾಡ್ಬೇಕಂದ್ರೆ, ಎಲ್ಲಾ ಶಿಕ್ಷಣ ನೀತಿಗಳು ಎಷ್ಟೇ ಆಶಯದಲ್ಲಿ ಉತ್ತಮವಾಗಿದ್ರು ಸಹ ಅದನ್ನ ಸಹ ಯಶಸ್ವಿಯಾಗಿ ಅವನ್ನ ಸೋಲಿಸುವಂತದ್ದು ಪಬ್ಲಿಕ್ ಫಂಡಿಂಗ್. ಯಾವುದೇ ಸರ್ಕಾರ ಸಾರ್ವಜನಿಕ ಹೂಡಿಕೆಯನ್ನ ಮಾಡ್ತಾ ಇಲ್ಲ. ಅದು ನಮ್ಗೆಲ್ಲ ಗೊತ್ತಿರುವಂತ 10 ವರ್ಷದಿಂದ ಮಾತಾಡ್ತಾ ಇದ್ವಿ, 20 ವರ್ಷದಿಂದ ಮಾತಾಡ್ತಾ ಇದ್ವಿ, ಪಬ್ಲಿಕ್ ಫಂಡಿಂಗು ಮಾಡ್ತಾ ಇಲ್ಲ. ಹೋದ ವರ್ಷ, ಒಂದು ವರ್ಷದ ಹಿಂದೆ ವಿಂಟರ್ ಸೆಷನ್ ಅಲ್ಲಿ, ಚಳಿಗಾಲದ ಅಧಿವೇಶನದಲ್ಲಿ ಮಾತಾಡ್ತಾನೆ ಧರ್ಮೇಂದ್ರ ಪ್ರಧಾನ್ ಅವ್ರು ಹೇಳ್ತಾ ಇದ್ದಾರೆ, ನೀವು ಪದೇ ಪದೇ ನಮ್ಮಿಂದ ಉನ್ನತ ಶಿಕ್ಷಣದಲ್ಲಿ ಹೂಡಿಕೆಯನ್ನ ಪಬ್ಲಿಕ್ ಫಂಡಿಂಗ್ ಅನ್ನ ನಿರೀಕ್ಷೆ ಮಾಡಬೇಡಿ ಅಂತ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. ಏನ್ ಬಿರ್ಲಾ ಅಂಬಾನಿ ಕಮಿಟಿ ಏನ್ 2001ರಲ್ಲಿ ಹೇಳಿತ್ತು, ಅದನ್ನ ಇವತ್ತು ನೇರವಾಗಿ ಜಾರಿಗೊಳಿಸ್ತಾ. ಏನಂತಂದ್ರೆ ಅವ್ರು ಏನ್ ಹೇಳಿದ್ರು ಅಂತಂದ್ರೆ, SLC ವರೆಗೂ ನೀವು ನೋಡ್ಕೊಳ್ಳಿ, PUC ಇಂದ 11ನೇ ತರಗತಿಯಿಂದ ನಮಗ್ ಬಿಟ್ಬಿಡಿ ಅಂತ ವೆರಿ ಕ್ಲಿಯರ್ ಟೋಲ್ಡ್. ಈಗ ಅದೇ ತರ ಹೋಗ್ತಾ ಇದೆ. ಹಾಗಿದ್ರೆ ಪಬ್ಲಿಕ್ ಫಂಡಿಂಗ್ ಮಾಡದೆ ಹೋದ್ರೆ ಯಾವುದೇ ಶಿಕ್ಷಣ ನೀತಿಯನ್ನ ನೀವು ಜಾರಿಗೊಳಿಸಕ್ಕೆ ಸಾಧ್ಯನೇ ಇಲ್ಲ. ಈಗ ಪಬ್ಲಿಕ್ ಫಂಡ್ ಮಾಡುವಂತ ಸ್ಥಿತಿಯಲ್ಲಿ ಯಾವ ಸರ್ಕಾರಗಳು ಇಲ್ಲ. ಹಾಗಿದ್ರೆ ಈ ಶಿಕ್ಷಣ ನೀತಿಯ ಜವಾಬ್ದಾರಿ ಏನು? ಪಬ್ಲಿಕ್ ಫಂಡಿಂಗ್ ಹೇಗ್ ಮಾಡಿಸ್ತಾರೆ? ನನ್ನ ಪ್ರಕಾರ ನನಗೆ ಅಲ್ಲಿ ಜಾಫೆಟ್ ಅವರು ಫೋನ್ ಮಾಡಿದ್ರು ಅಥವಾ ಇನ್ನೊಬ್ರು ಫೋನ್ ಮಾಡಿದವ್ರು ಹೇಳಿದ್ದೇನೆಂದ್ರೆ, ನೀವು ಮೊದಲು ಮಾಡ್ಬೇಕಾಗಿರೋದು ಒಂದು ಪಬ್ಲಿಕ್ ಫಂಡಿಂಗ್ಗೋಸ್ಕರನೇ ಒಂದು ಜಂಟಿ ಕ್ರಿಯಾ ಸಮಿತಿಯನ್ನ ರಚಿಸಲೇಬೇಕಾಗತ್ತೆ. SCP ಅಡಿಯಲ್ಲಿ ರಚಿಸಬೇಕಾಗತ್ತೆ. ಸರ್ಕಾರಕ್ಕೆ ಒತ್ತಡ ಹಾಕ್ಬಿಟ್ಟು ಸರ್ಕಾರದಿಂದನೂ ಒಂದು ಜಂಟಿ ಕ್ರಿಯಾ ಸಮಿತಿಯನ್ನು ರಚಿಸಬೇಕಾಗತ್ತೆ. ಅವ್ರು ಪ್ರತಿ ಕ್ಷಣದಲ್ಲಿಯೂ ಹೇಗೆ ಸರ್ಕಾರ ಶಿಕ್ಷಣಕ್ಕೆ ಫಂಡಿಂಗ್ ಮಾಡುತ್ತೆ ಅನ್ನೋದನ್ನ ಮಾನಿಟರ್ ಮಾಡ್ಬೇಕಾಗತ್ತೆ. ಇದಾಗದೆ ಹೋದ್ರೆ ನೆಕ್ಸ್ಟ್ ನೀವು 15 ಪುಟ, 20 ಪುಟ, 60 ಪುಟ, 390 ಪುಟ ಕೊಟ್ಟರು ಸಹ ಯಾವುದೇ ರೀತಿಯ ಇಂಪ್ಲಿಮೆಂಟ್ ಸಾಧ್ಯವೇ ಆಗಕ್ಕೆ ಸಾಧ್ಯ. ಯಾಕಂದ್ರೆ NEP ಅಲ್ಲಿ ಇರುವಂತಹ ಒಂದು ರಿಗ್ರೆಸಿವ್ ಆಗಿರುವಂತದ್ದು ಇದೇನೆ. ಅದು ಹೇಳುತ್ತೆ GDP 6% ಅಂತ ಹೇಳಿ. ಮುಂದಿನ ಪೀಳಿಗೆಗಳು ಅದೇನ್ ಹೇಳ್ತದೆ ಅವ್ರಿಗೆ ಗೊತ್ತಿರೋದ್ರಿಂದ ಒಂದ್ ವೇಳೆ ನೀವು ಕೊಡಕ್ಕಾಗದೆ ಹೋದ್ರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ದುಡ್ಡು ತಗೊಳ್ಳಿ ಅಂತ ಹೇಳುತ್ತೆ. ಅಲ್ಲಿ ಆಗ್ಲಿಲ್ಲ ಅಂದ್ರೆ ಸಾಲ ಕೊಡ್ಸಿ ಅಂತ ಹೇಳುತ್ತೆ, ಅಲ್ಲಿ ಆಗ್ಲಿಲ್ಲ ಅಂದ್ರೆ ದಾನಿಗಳಿಂದ ಕೊಡ್ಸಿ ಅಂತ ಹೇಳುತ್ತೆ. ಇಷ್ಟ್ರ ಮಟ್ಟಿಗೆನೆ ಅದು 6ನೇ ಪುಟದಲ್ಲಿ GDP 6% ಅಂತ ಹೇಳಿದ್ರ ಮೂಲಕ ಏನೋ ಒಂದು ಒಳ್ಳೆ ಅಂಶ ಹೇಳಿತ್ತು. 150ನೇ ಪುಟಕ್ಕೆ ಇವೆಲ್ಲ ಹೇಳಿದ್ರ ಮೂಲಕ ತನ್ನ ಆಶಯವನ್ನೇ ಅದು ದುರ್ಬಲಗೊಳಿಸ್ಬಿಡುತ್ತೆ. ಹಾಗಾದ್ರೆ SCP ಏನ್ ಮಾಡುತ್ತೆ, ಪಬ್ಲಿಕ್ ಫಂಡಿಂಗ್ ಬಗ್ಗೆ ಏನ್ ಮಾಡುತ್ತೆ ಅಂತ ನಾವು ಪ್ರಶ್ನೆ ಕೇಳ್ಬೇಕಾಗುತ್ತೆ. GDP 6% ಆಗಿರ್ಬೋದು ಅಥವಾ ಬಜೆಟ್ ಗಾತ್ರದ 24% ಸದ್ಯಕ್ಕೆ ಯಾವುದೇ ಸರ್ಕಾರವು ಕೊಡುವ ಸ್ಥಿತಿಯಲ್ಲಿ ಇಲ್ಲದೆ ಇರೋದ್ರಿಂದ ಇವರೇ ಅದಕ್ಕೊಂದು ಮೆಕ್ಯಾನಿಸಮ್ ಮಾಡ್ಬೇಕಾಗತ್ತೆ. ಏನು ಇಲ್ಲದೆ ಹೋದ್ರೆ ಏನಾಗುತ್ತೆ ಅಂದ್ರೆ, ನಿಮ್ಗೆ ಗೊತ್ತಿದೆ, ಈಗ karnataka ಸರ್ಕಾರದ ಬಜೆಟ್ 3.27 lakhs ಅಂತಿದ್ರೆ, ಲಕ್ಷ ಕೋಟಿ ಅಂತಿದ್ರೆ, ಅದರ 70% ಹಣ ಕೇವಲ 4ರಿಂದ 5 ಇಲಾಖೆಗೆ ಮಾತ್ರ ಹೋಗ್ತವೆ. ಯಾವ ಅಂತ ನಿಮಗೆಲ್ಲ ಗೊತ್ತಿದೆ, ರೆವಿನ್ಯೂ ಕೊಡುವಂತ ಇಲಾಖೆಗಳಿಗೆ ಹೋಗ್ತವೆ, ಶಿಕ್ಷಣಕ್ಕೆ ಬರುವ, ಯಾಕಂದ್ರೆ ರೆವಿನ್ಯೂ ಇಲ್ಲ, ಅದು ರೆವಿನ್ಯೂ ಇಲ್ದಿರುವಂತ ಇಲಾಖೆಗೆ ಇವರು ಫಂಡಿಂಗ್ ಮಾಡೋದಿಲ್ಲ. ಸೊ ನಾವು ಮತ್ತೆ ಮೊಟ್ಟ ಮೊದಲಾಗಿ ಇದು ದೀರ್ಘಕಾಲೀನ ಮಾತುಗಳು ಮಾತ್ರ ಹೇಳ್ತಾ ಇದ್ದೆ ನಾನು. ಮೆಕ್ಯಾನಿಸಮ್ ಫಾರ್ ಪಬ್ಲಿಕ್ ಫಂಡಿಂಗ್, ಯಾವುದೇ ಸರ್ಕಾರ ಆಗ್ಲಿ ಹೆಂಗ್ ಪಬ್ಲಿಕ್ ಫಂಡಿಂಗ್ ಮಾಡ್ತೀರಾ? ಇಲ್ಲದೆ ಹೋದ್ರೆ ಏನಾಗುತ್ತಂದ್ರೆ, ಇವತ್ತು ಕೂಡ ಸಿದ್ದರಾಮಯ್ಯನವ್ರು ಮಾತಾಡ್ತಾ ಇದ್ದಾರೆ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯಿಂದ ನಾವು ದುಡ್ಡು ತಗೊಂಡು ಇದು ಮಾಡ್ತಾ ಇದ್ವಿ ಅಂತ ಹೇಳ್ತಾ ಇದ್ರೆ ಅದು ಬಹಳ ಮಿಸ್ಲೀಡಿಂಗ್. ಯಾಕಾಗುತ್ತಂದ್ರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಏನ್ ಕೊಡ್ತಾ ಇದ್ದಾರೆ, 1% ಏನೋ ಬಿಗ್ ಬಿಗ್ ಬಂಡವಾಳಶಾಲಿ ಕೊಡ್ತಾ ಇದ್ದಾರೆ, ಅವರು ತಮ್ಮ ಟ್ಯಾಕ್ಸ್ಗೋಸ್ಕರ ಕೊಡ್ತಾ ಇದ್ದಾರೆ ಒಂದೇದು. ಆಮೇಲೆ ಅವ್ರೇನ್ ಮಾಡ್ತಾರೆ, ಅವರು ಬಂಡವಾಳವನ್ನ ಕೊಟ್ಬಿಟ್ಟು ಇದನ್ನ ಖರೀದಿ ಕೊಡ್ತಾ ಇದ್ದಾರೆ ಅವರು. ಉದಾಹರಣೆಗೆ ಹಿಂದಿನ ಶಿಕ್ಷಣ ಸಚಿವರಾದಂತ ಅಶ್ವಥ್ ನಾರಾಯಣ ಇದ್ದಾಗ ಇನ್ಫೋಸಿಸ್ ಇಂದ 150 ಕೋಟಿ ದುಡ್ಡು ಬಂದಿದೆ, ಆ ದುಡ್ಡನ್ನ ನಾವು ಕಂಪ್ಯೂಟರ್ ಖರೀದಿಗೆ ವೆಚ್ಚ ಮಾಡ್ತಾ ಇದೀವಿ ಅಂತ ಅಶ್ವಥ್ ನಾರಾಯಣ ಏನ್ ಹೇಳಿದ್ ನಿಮ್ಗೆ ಇದರಲ್ಲಿ ಯಾಕೆ ಹೇಳ್ತೀರಂತಂದ್ರೆ, ಹಿಂದಿನ ಹೋದ ವರ್ಷ ಇನ್ಫೋಸಿಸ್ ಫೌಂಡೇಶನ್ ಇಂದ ಸುಧಾಮೂರ್ತಿ ಅವರು 150 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. ಆ ದುಡ್ಡಲ್ಲಿ ನಾವು ಕಂಪ್ಯೂಟರ್ ಖರೀದಿ ಮಾಡ್ತಿದೀವಿ, ಅಂದ್ರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಡಿಯಲ್ಲಿ ಶಿಕ್ಷಣಕ್ಕೆ ಬಳಸ್ಕೊಂತಿದೀವಿ ಅಂತ ಹೇಳ್ತಾರಲ್ಲ, ಇದನ್ನ ನಾವು ಯಾಕೆ ಇದನ್ನ ಹಾದಿ ತಪ್ಪಿಸೋದಂತಂದ್ರೆ ಅವರು ತಮ್ಮ ಬಿಸ್ನೆಸ್ಗೆ ಅನುಕೂಲವಾಗುವ ರೀತಿಯಲ್ಲಿ ಅವರು ಅದಕ್ಕೆ ವಿನಿಯೋಗಿಸ್ಬೇಕಂತ ಹೇಳ್ತಾರೆ. ಇನ್ಫೋಸಿಸ್ ಕಂಪ್ಯೂಟರ್ ಖರೀದಿಗೆ ಯಾಕೆ ಹೇಳ್ತಾರೆ? ಅವರಿಗೆ ಇನ್ಯಾವುದೇ ರೀತಿಯ ಬಿಸ್ನೆಸ್ ಟೈಅಪ್ ಇರೋ ಸಾಧ್ಯತೆಗಳು ಇರ್ತವೆ. ಹೀಗಾಗಿ ಯಾವುದೇ ಸರ್ಕಾರ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯಿಂದ ಏನು ಹಣ ತಗೊಳಕ್ ಬಯಸ್ತದೆ ಅದನ್ನ ಶಿಕ್ಷಣಕ್ಕೆ ತಗೊಳಕ್ ಬಯಸ್ತಾರೆ, ಅದಕ್ಕೆ ಸಪರೇಟ್ ಆಗಿ ಕಾರ್ಪೊರೇಟ್ ಫಂಡಿಂಗ್ ಇಡಬೇಕು, ಎಲ್ಲ ಹಣವನ್ನ ಅವ್ರು ಅಲ್ಲಿ ಕಳಿಸ್ಬೇಕು, ಅಲ್ಲಿಂದ ಶಿಕ್ಷಣ ಇಲಾಖೆ ಅದನ್ನ ವೆಚ್ಚ ಮಾಡ್ಬೇಕಂತ ಈ ಶಿಕ್ಷಣ ನೀತಿ ಒಂದು ದಾರಿ ಕೊಡ್ಬೇಕಾಗತ್ತೆ. ಅದೇ ರೀತಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಸಾಮಾಜಿಕತೆ ಮತ್ತು ಭದ್ರ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಆದಿವಾಸಿ ಕಲ್ಯಾಣ ಇಲಾಖೆ, RDPR, ಸಾರ್ವಜನಿಕ ಉದ್ಯಮ, ಇದೇ ರೀತಿ ಅನೇಕ ರೀತಿಯ ಇಲಾಖೆಗಳಿಂದ ಒಂದು ಕಮಿಟ್ಮೆಂಟ್ ತಗೊಳ್ಬೇಕಾಗತ್ತೆ. ನಿಮ್ಮ ನಿಮ್ಮ ಇಲಾಖೆಯಿಂದ ಶಿಕ್ಷಣಕ್ಕೆ ಎಷ್ಟು ಪರ್ಸೆಂಟ್ ಹಣವನ್ನ ಕೊಡ್ತೀರಂತ ಒಂದು ಕಮಿಟ್ಮೆಂಟ್ ತಗೊಳ್ಬೇಕಾಗತ್ತೆ. ಇವೆಲ್ಲವನ್ನು ನಾನು ಪದೇ ಪದೇ ಯಾಕೆ ಹೇಳ್ತಂದ್ರೆ, ಶಿಕ್ಷಣಕ್ಕಾಗಿ ಸಾರ್ವಜನಿಕ ಫಂಡಿಂಗ್ ಮಾಡ್ದೇನೆ ಯಾವುದೇ ರೀತಿಯ ಶಿಕ್ಷಣ ಆಯೋಗದ ವರದಿಗಳು ಆಗ್ಲಿ ಅದರ ಪುಟಗಳು ಆಗ್ಲಿ ತನ್ನ ಸಾಧನೆಯನ್ನು ಈಡೇರ್ಸಕ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಮೊದಲನೇದು. ಎರಡನೇದು, ಈ ಶಿಕ್ಷಣ ನೀತಿ ಮಾಡ್ಬೇಕಾಗಿರೋದು ಲಾಂಗ್, ಇವೆಲ್ಲ ನಾನು ಹೇಳಿದ ದೀರ್ಘಕಾಲೀನ. ಯಾಕಂದ್ರೆ ಈಗ ತಮಿಳುನಾಡು ಸರ್ಕಾರ ಆಲ್ರೆಡಿ ಮಾಡಿದೆ. ಮುಂಚೆ ಶಿಕ್ಷಣ ಎನ್ನುವುದು ರಾಜ್ಯದ ಪಟ್ಟಿಯಲ್ಲಿತ್ತು 7ನೇ ಶೆಡ್ಯೂಲ್ ಪ್ರಕಾರ. 76ರಲ್ಲಿ ಅದನ್ನ ಸಮವರ್ತಿ ಪಟ್ಟಿಯಲ್ಲಿ ಸೇರಿಸಿದ್ದಾರೆ. ಈಗ ತಮಿಳುನಾಡು ಸರ್ಕಾರ ಏನು ಹೇಳ್ತಾ ಇದೆ ಅಂತಂದ್ರೆ 1ರಿಂದ 12ನೇ ತರಗತಿಯವರೆಗೆ, ಅಂದ್ರೆ 6 to 12 18 years ವರೆಗಿನ ವಿದ್ಯಾರ್ಥಿಗಳನ್ನು ಓದ್ತಾ ಇದ್ದಾರೆ, 1ರಿಂದ 12ನೇ ತರಗತಿಯವರೆಗಿನ ಶಿಕ್ಷಣವನ್ನ ಮತ್ತೆ ರಾಜ್ಯ ಪಟ್ಟಿಗೆ ಹಾಕಿ ಉನ್ನತ ಶಿಕ್ಷಣವನ್ನು ಮಾತ್ರ ಸಮವರ್ತಿ ಪಟ್ಟಿಯಲ್ಲಿ ಇಡುವಂತೆ ಅಂತ ಹೇಳ್ಬಿಟ್ಟು ರೆಕಮೆಂಡ್ ಮಾಡ್ತಾ ಇದ್ದಾರೆ. ನನ್ನ ಅಭಿಪ್ರಾಯ ಸಹ ಯಾವುದೇ ಸಮಿತಿ ಇದನ್ನ ಶಿಫಾರಸ್ ಮಾಡಬೇಕು. ಇದಕ್ಕೋಸ್ಕರ ಒಂದು ಮೆಕ್ಯಾನಿಸಮ್ ತಯಾರಿಸಬೇಕಾಗತ್ತೆ, ಹೇಗೆ 1ರಿಂದ 12ನೇ ತರಗತಿಯವರೆಗಿರುವ ಶಿಕ್ಷಣವನ್ನ ಮರಳಿ ರಾಜ್ಯ ಪಟ್ಟಿಗೆ ತರಬೇಕು. ಯಾಕಂದ್ರೆ ಈಗಿರುವ ವ್ಯವಸ್ಥೆಯಲ್ಲಿ ಕಷ್ಟ ಇದೆ, ಬಟ್ ಇದನ್ನ ಒಂದು ಲಾಂಗ್ ಪ್ರೊಸೆಸ್ ಅಲ್ಲಿ ಇದನ್ನ ಮಾಡ್ಬೇಕಾಗತ್ತೆ ಅಂತ ಹೇಳ್ಬೇಕಾಗತ್ತೆ. ಆಮೇಲೆ ಮೂರನೇದು, ಈ ಶಿಕ್ಷಣ ನೀತಿ ಮಾಡ್ಬೇಕಾಗಿರೋದು, ಇದು ಹೇಳ್ತಿರೋದು ಲಾಂಗ್ ಪ್ರೊಸೆಸ್ ಆಗಿರುವಂತದ್ದು, ಈ ಕ್ಷಣಕ್ಕೆ ಆಗುವಂತದ್ದಲ್ಲ. ಈಗೇನಿದೆ, ಶಿಕ್ಷಣವನ್ನ ಕಡ್ಡಾಯ ಮಾಡಿದ್ದಾರೆ. ಕಡ್ಡಾಯ ಮಾಡಿದಾಗ ಏನಾಗುತ್ತಂದ್ರೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ಸ್ ಅಲ್ಲಿ ಏನಿತ್ತು ಶಿಕ್ಷಣ ಆರ್ಟಿಕಲ್ 21A ಅಲ್ಲಿ ಇನ್ಸರ್ಟ್ ಮಾಡ್ಬಿಟ್ಟು 86ರಲ್ಲಿ ತಿದ್ದುಪಡಿ ಮಾಡಿ ಕಡ್ಡಾಯ ಮಾಡಿದ್ದಾರೆ. ಕಡ್ಡಾಯ ಮಾಡ್ಬೇಕಾದ್ರೆ ಏನಾಯ್ತಂದ್ರೆ 0 to 14 ಇರೋದನ್ನ 6 to 14 ಮಾಡಿದ್ದಾರೆ. ಈ ಶಿಕ್ಷಣ ನೀತಿ ಏನ್ ಹೇಳ್ಬೇಕಂತಂದ್ರೆ ಅದನ್ನ ವಿಸ್ತರಿಸ್ಬಿಟ್ಟು 0 to 18 ಅಂದ್ರೆ ಪ್ರೆಗ್ನೆನ್ಸಿಯಿಂದ 18ನೇ ವಯಸ್ಸಿನವರೆಗೂ ಮೂಲಭೂತ ಹಕ್ಕಾಗಿ ಮಾಡ್ಬೇಕಂತ ಹೇಳ್ಬಿಟ್ಟು ಸಂವಿಧಾನ ತಿದ್ದುಪಡಿ ಮಾಡ್ಬೇಕಂತ ಹೇಳ್ಬಿಟ್ಟು ಇದು ಒತ್ತಾಯ ಮಾಡ್ಬೇಕಾಗತ್ತೆ. ಇದಕ್ಕೋಸ್ಕರ ಒಂದು ಮೆಕ್ಯಾನಿಸಮ್ ಇಡ್ಬೇಕಾಗತ್ತೆ. ಇವೆಲ್ಲವೂ ದೀರ್ಘಕಾಲೀನವಾಗಿ ಮಾಡ್ಬೇಕಾಗಿರುವಂತವು. ಇನ್ನು ಬಹಳ ಮುಖ್ಯವಾಗಿ ಒಂದು ಸಾರ್ವಜನಿಕ ಶಿಕ್ಷಣ ಸಬಲೀಕರಣ ಆಯೋಗ ರಚನೆಗೆ ಇದು ಶಿಫಾರಸ್ ಮಾಡ್ಬೇಕು. ಯಾಕೆಂದ್ರೆ ಸರ್ಕಾರಗಳು ಬದಲಾಗ್ತಾ ಇರ್ತವೆ, ಬದಲಾಗ್ತಾ ಇದ್ದಂಗೆ ಅವರ ದೃಷ್ಟಿಕೋನ, ಅವರ ನೀತಿಗಳು ಬದಲಾಗ್ತಾ ಇರ್ತವೆ. ಹಾಗಾಗಿ ಶಿಕ್ಷಣ ಇಷ್ಟೊಂದು ವೇಗ ಆಗ್ಬಿಟ್ರೆ ಬಹಳ ಹದಗೆಡುವಂತ ಸಾಧ್ಯತೆ ಇರೋದ್ರಿಂದ ಒಂದು ಸ್ಟ್ಯಾಚ್ಯೂಟರಿ ಬಾಡಿ ಸಾರ್ವಜನಿಕ ಶಿಕ್ಷಣ ಸಬಲೀಕರಣ ಆಯೋಗವನ್ನು ರಚನೆ ಮಾಡಬೇಕು. ರಚನೆ ಮಾಡೋದ್ರ ಮೂಲಕ ಅದನ್ನ ಇಂಡಿಪೆಂಡೆಂಟ್ ಬಾಡಿಯಾಗಿ ಮಾಡ್ಬೇಕಂತ ಒಂದ್ ಹೇಳ್ತೀನಿ. ಆಮೇಲೆ ಶುಲ್ಕ ನಿಗದಿ ಪಡಿಸುವುದಕ್ಕೋಸ್ಕರ ಒಂದು ಶುಲ್ಕ ನಿಯಂತ್ರಣ ಪ್ರಾಧಿಕಾರವನ್ನ ರಚನೆ ಮಾಡ್ಬೇಕಂತ ಹೇಳ್ತೀನಿ. ಸರ್, ನಿಮ್ಗೆ ಹೇಳ್ತಾ ಇರೋದು ಲಾಸ್ಟ್ ಟೈಮ್ ಕಾಂಗ್ರೆಸ್ ಎಲೆಕ್ಷನ್ ಮಾಡ್ಬೇಕಾದಾಗ ರಮೇಶ್ ಕುಮಾರ್ ಅವ್ರು ನಮ್ಮನ್ನೆಲ್ಲ ಕರೆದಿದ್ದಾಗಲೂ ಹೇಳಿದ್ವಿ, ನಿಮ್ಮ ಚುನಾವಣೆಗೆ ಅನುಕೂಲ ಆಗುತ್ತೆ, ಖಾಸಗಿ ಶಿಕ್ಷಣ ಸಂಸ್ಥೆಗಳ ಶುಲ್ಕ ನಿಯಂತ್ರಣ ಪ್ರಾಧಿಕಾರ ಮಾಡಿ ಅದರ ಮೂಲಕ ಒಂದು ಒಂದು ಏನು ಇವತ್ತೇ ನಡೀತಾ ಒಂದು ವ್ಯಾಪಾರೀಕರಣ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅದು ಆಗ್ತಾ ಇಲ್ಲ. ಈಗ್ಲಾದ್ರೂ ಇದನ್ನ ಮಾಡ್ಬೇಕು ಅಂತ ಹೇಳ್ತಾ ಇದ್ರಿ. ಇನ್ನು ಬಹಳ ಮುಖ್ಯವಾಗಿ ನಾನು ಹೇಳ್ಬೇಕಾಗಿರೋದು NEP ಈಗ ಶಿಕ್ಷಣ ಸಚಿವರು ಮಾತಾಡ್ತಿರೋದು 5 ನಿಮಿಷ, ಯಾಕಂದ್ರೆ ಇಲ್ಲಿದ್ರೆ ಸುಮ್ಮನೆ ವ್ಯರ್ಥ ಆಗುತ್ತೆ ನಾನು ಮಾತಾಡಿದ್ದು. ಯಾಕೆ ಕೊಡ್ಬೇಕಂತಂದ್ರೆ ಮೊನ್ನೆ ಮಧು ಬಂಗಾರಪ್ಪ ಹೇಳಿದಾರೆ 1,000 ಹೆಚ್ಚು KPS ಶಾಲೆಗಳನ್ನ ಸ್ಥಾಪನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. KPS ಶಾಲೆಗಳಂತಂದ್ರೆ ಮತ್ತೆ ಇಲ್ಲ, NEP ಹೇಳಿರುವಂತೆ ಶಾಲಾ ಸಂಕೀರ್ಣ. ಇವ್ರು ಇನ್ನೊಂದು ರೀತಿಯಲ್ಲಿ ತರ್ತಾ ಇದ್ದಾರೆ. ಹಾಗಿದ್ರೆ ಈ ಶಿಕ್ಷಣ ನೀತಿಯಲ್ಲಿರುವಂತಹ ಸಮಿತಿಗೆ ಈ KPS ಒಪ್ಪಿಗೆ, KPS ಅಂದ್ರೆ ಇವ್ರ ಪ್ರಕಾರ karnataka ಪಬ್ಲಿಕ್ ಸ್ಕೂಲ್ಸ್ ಅಂತ ಕರೀತಾ ಇದ್ದಾರೆ. ಇವ್ರ ಪ್ರಕಾರ KPS ಅಂದ್ರೆ ಇಂಗ್ಲಿಷ್ ಮಾಧ್ಯಮವನ್ನು ಪ್ರಾರಂಭಿಸುವುದು ಅಷ್ಟೇ, ಇನ್ನೇನಿಲ್ಲ, ಅದ್ರಾಚೆಗೆ ಏನಿಲ್ಲ. ಯಾಕೆ ಇವ್ರು KPS ಮಾಡ್ತಾ ಇದಾರೆ ಅಂತಂದ್ರೆ ಪ್ರತಿ ಹಳ್ಳಿಯಲ್ಲಿರುವಂತಹ ಶಾಲೆಗಳನ್ನ ಇವರಿಗೆ ಮಕ್ಕಳು ಬರ್ತಾ ಇಲ್ಲ ಅವನ್ನ ನೆಪ ಬಿಟ್ಟು ಅವ್ರು ಮುಚ್ಚಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈಗ ಹೋಬಳಿಗೆ ಒಂದು KPS ಶಾಲೆ ಅಂತ ಮಾಡ್ಬಿಟ್ಟು ಎಲ್ಲಾ ಸುತ್ತಮುತ್ತ ಹಳ್ಳಿಯಲ್ಲಿರುವಂತಹ ಎಲ್ಲಾ ಮಕ್ಕಳು ಆ ಹೋಬಳಿಗೆ ಹೋಗಿ ಕಲಿಯುವಂತ ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದರಿಂದ ಇವರು ಟ್ರಾನ್ಸ್ಪೋರ್ಟೇಷನ್ ಪ್ರೊವೈಡ್ ಮಾಡೋದಿಲ್ಲ. ಇದರಿಂದ ಕಡ್ಡಾಯವಾಗಿ ಎದರಲ್ಲೂ ಹೆಣ್ಣು ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾರೆ. ಇದಕ್ಕೆ ಈ ಸಮಿತಿ ಯಾವ ನಿಲುವು ತಗೊಳುತ್ತೆ? ಯಾಕಂದ್ರೆ ಮಧು ಬಂಗಾರಪ್ಪ ಆಲ್ರೆಡಿ ಹೇಳ್ತಾ ಇದ್ದಾರೆ 1,000 KPS ತರ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಇವರ ವೆಬ್ಸೈಟ್ಗೆ ಹೋಗಿ ನೋಡಿದ್ರೆ KPS ಶಾಲೆ ಹೇಗಿರ್ಬೇಕಂತ ಹೇಳ್ಬಿಟ್ಟು ಬಹಳ ಉದ್ದನೆಯ ಒಂದು ಇದು ಕೊಟ್ಟಿದ್ದಾರೆ, ಯಾವ್ದಾರ ಒಂದು ಮಾನದಂಡಗಳು. ಆದ್ರೆ ಇವ್ರು ಯಾವುದೇ ಮಾನದಂಡಗಳು ಪಾಲಿಸ್ತಾ ಇಲ್ಲ. ಉತ್ತಮವಾದ ಕಟ್ಟಡಗಳಿಲ್ಲ, ಅಧ್ಯಾಪಕರಿಲ್ಲ, ಇಂಗ್ಲಿಷ್ ಮಾಧ್ಯಮ ಮಾಡಿದ್ರೆ ಇಂಗ್ಲಿಷ್ ಶಿಕ್ಷಕರಿಲ್ಲ, ಇಂಗ್ಲಿಷ್ ಪುಸ್ತಕಗಳಿಲ್ಲ. ಅದೇನಾಗ್ಬಿಟ್ಟಿದೆ ಅಂತಂದ್ರೆ ಪೋಷಕರಿಗೆ ಮಾಧ್ಯಮದ ಕಾರಣಕ್ಕೆ ಎರಡು ಸೆಕ್ಷನ್ ಡಿವೈಡ್ ಮಾಡಿದ್ರೆ 60ರಿಂದ 70 ಮಕ್ಕಳು ಇಂಗ್ಲಿಷ್ ಮಾಧ್ಯಮಕ್ಕೆ ಸೇರ್ತಾ ಇದ್ದಾರೆ. ಅದೇ ಪಕ್ಕದ ಕೊಠಡಿಯಲ್ಲಿ kannada ಮಾಧ್ಯಮಕ್ಕೆ 20 ಮಕ್ಕಳು ಸೇರ್ತಾ ಇದ್ದಾರೆ. ಆದ್ರೆ ಕಡೆಗೂ ಒಂದ್ ವರ್ಷ ಆದ್ಮೇಲೆ ಮಕ್ಕಳಿಗೆ ಏನೂ ಕಲಿಯಕ್ ಸಾಧ್ಯ ಆಗಿರೋದ್ರಿಂದ ಮರಳಿ ಅವ್ರನ್ನ ಖಾಸಗಿ ಶಾಲೆಗೆ ತಗೊಂಡು ಹೋಗ್ತಾ ಇದಾರೆ. ಅಂದ್ರೆ ಇವರು ಯಾವುದೇ ಪೂರ್ವ ಸಿದ್ಧತೆ ಇಲ್ದೇನೆ karnataka ಪಬ್ಲಿಕ್ ಸ್ಕೂಲ್ಸ್ ಅಂತ ಮಾಡ್ಬಿಟ್ಟು 1ರಿಂದ 12ನೇ ತರಗತಿವರೆಗೆ ನಾವು ಇಂಗ್ಲಿಷ್ ಮಾಧ್ಯಮ ಹೇಳ್ತೀವಿ ಅಂತ ಹೇಳ್ಬಿಟ್ಟು ಏನು ಮಾಡದೆ ಹೋದಾಗ ಮತ್ತೊಂದಿಷ್ಟು ರಿವರ್ಸ್ ಮೈಗ್ರೇಷನ್ ಶುರುವಾಗುತ್ತೆ, ಮತ್ತೊಂದಿಷ್ಟು ಖಾಸಗೀಕರಣ ಶುರುವಾಗುತ್ತೆ. ಇದರ ಬಗ್ಗೆ ಈ ಸಮಿತಿ ಏನು, ಈ ಸಮಿತಿ ಹೇಳ್ಬಿಡುತ್ತೆ ಇಲ್ಲ ನೀವು ಮಾಡಂಗಿಲ್ಲ, ಬಟ್ ಆಲ್ರೆಡಿ ಮಿನಿಸ್ಟರ್ ಹೇಳ್ತಾ ಇದ್ದಾರೆ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಈ ರೀತಿಯಾಗಿ ತಾಳಮೇಳ ಇಲ್ಲದೆ ಮಾಡಕ್ಕಾಗಲ್ಲ. ಇದು ಮೊದಲೇದು. ಇನ್ನು ಬಹಳ ಮುಖ್ಯವಾಗಿ ನಾನು ಹೇಳ್ಬೇಕಂತಿರೋದು, ಉನ್ನತ ಶಿಕ್ಷಣಕ್ಕೆ ಬಂದ್ರೆ ಇವತ್ತು ಉನ್ನತ ಶಿಕ್ಷಣದಲ್ಲಿ ಮಲ್ಟಿ ಡಿಸಿಪ್ಲಿನರಿ ಮತ್ತು ಇಂಟರ್ ಡಿಸಿಪ್ಲಿನರಿಗೆ ಹೋಗದೆ ಬೇರೆ ದಾರಿಯೇ ಇಲ್ಲ. ಆ ತರದ ಒಂದು ಪರಿಸ್ಥಿತಿ ಇದೆ. ಯಾಕಂದ್ರೆ ನಾವು ಜಾಗತಿಕವಾಗಿ ಏನ್ ನಡೀತಾ ಇದೆ ಅನ್ನೋದನ್ನ ನೋಡ್ಕೊಂಡೆ ನಾವು ಮಾತನಾಡ್ಬೇಕಾಗತ್ತೆ. ಇವತ್ತು karnataka ದಲ್ಲಿರುವಂತಹ 430 ಏನು ಸರ್ಕಾರಿ ಪದವಿ ಕಾಲೇಜುಗಳಿದ್ದಾವೆ, ಅವೆಲ್ಲವನ್ನು ಈಗಿನ ಕನ್ವೆನ್ಷನಲ್ ಸಾಂಪ್ರದಾಯಿಕ ಪದ್ಧತಿಯಿಂದ ಬಹುಶಿಸ್ತೀಯ ಮತ್ತು ಅಂತರ್ಶಿಸ್ತೀಯ ಪದ್ಧತಿಗೆ ಬದಲಾಯಿಸಬೇಕಾದಂತಹ ಅವಶ್ಯಕತೆ ಇದೆ. ಮತ್ತು NEP ಮುಖ್ಯ ಉದ್ದೇಶವೂ ಅದೇ ಆಗಿತ್ತು. ಆದ್ರೆ ಎಲ್ಲಿ ಅನಾಹುತ ಆಯ್ತು ಅಂತಂದ್ರೆ, ಹಿಂದಿನ ಶಿಕ್ಷಣ ಮಂತ್ರಿಗಳು ಯಾವುದೇ ಸಿದ್ಧತೆ ಮಾಡ್ಕೊಳ್ತಾನೆ ಯಾವುದೋ ಒಂದು ರಾಜಕೀಯ ಕಾರಣಕ್ಕೆ ಅದನ್ನ ತರ್ಲಿಕ್ಕೆ ಕೊಟ್ಬಿಟ್ಟು ಈಗ ಆಗಿರೋ ಅನಾಹುತ ನೋಡ್ತಾ ಇದೀವಿ. ಇದನ್ನ ತರಬೇಕಂದ್ರೆ ಈ ಶಿಕ್ಷಣ ನೀತಿ ರಾಜ್ಯಕ್ಕೆ ಕೇಳ್ಬೇಕಾಗಿರೋ ಪ್ರಶ್ನೆಗಳು ಹೇಗೆ ನೀವು ಕನ್ವರ್ಟ್ ಮಾಡ್ತೀರಾ? ಅದಕ್ಕೆ ಪ್ರತಿಯೊಂದು ಸಾಂಪ್ರದಾಯಿಕ ಕಾಲೇಜನ್ನ ಮಲ್ಟಿ ಡಿಸಿಪ್ಲಿನರಿ ಮಾಡ್ಬೇಕಾದ್ರೆ ಪ್ರತಿ ವರ್ಷ 10 ಕೋಟಿ ಖರ್ಚಾಗುತ್ತೆ. ಅಲ್ಲಿ ಶಿಕ್ಷಕರು ಬೇಕಾಗ್ತಾರೆ, ಗ್ರಂಥಾಲಯ ಬೇಕಾಗುತ್ತೆ, ಪುಸ್ತಕಗಳು ಬೇಕಾಗ್ತವೆ, ರೆಫರೆನ್ಸ್ ಪ್ರಾಜೆಕ್ಟ್ಗಳು ಬೇಕಾಗ್ತವೆ, ಎಲ್ಲವೂ ಬೇಕಾಗ್ತವೆ. ಇದಕ್ಕೆ ಪ್ರತಿ ಕಾಲೇಜಿಗೆ 10 ಕೋಟಿ ಅಂತಂದ್ರೆ 430 ಕಾಲೇಜ್ ಅಂದ್ರೆ 4300 ಕೋಟಿಯನ್ನು ಇವರು ಪ್ರತಿ ವರ್ಷ ಕೊಡಲಿಕ್ಕೆ ಸರ್ಕಾರ ತಯಾರಿದೆಯೇ? ಇಲ್ಲದೆ ಹೋದ್ರೆ ಇದೇ ರೀತಿ ನೀವು ಸಾಂಪ್ರದಾಯಿಕ ಶಿಕ್ಷಣವನ್ನು ಮುಂದುವರ್ಸೋದು ಹೋದ್ರೆ ಇದು ಮತ್ತೆ ಹಳೆಯ ರೀತಿಯಲ್ಲಿ ಮುಂದುವರಿಕೆ ಆಗುತ್ತೆ. ಮತ್ತೆ ಇವ್ರು ಹೇಳ್ತಾರಲ್ಲ ಉದ್ಯೋಗ ಕಲ್ಪಿಸ್ತೀವಿ ಅಂತೇಳಿ, ಉದ್ಯೋಗ ಸಿಗುವಂತ ಯಾವುದೇ ಸಾಧ್ಯತೆಗಳಿಲ್ಲ. ಇದನ್ನ ಇವ್ರು ಕೇಳ್ಬೇಕಾಗತ್ತೆ. ಅದಕ್ಕಿಂತ ಮುಖ್ಯವಾಗಿ ಹೇಗೆ ಈಗಿರುವ ಗೊಂದಲ ಪರಿಸ್ಥಿತಿ ಏನಿದೆ, UGC ದಿನನಿತ್ಯ ಒಂದು ಡ್ರಾಫ್ಟ್ ನ ಬಿಡುಗಡೆ ಮಾಡ್ತಾ ಇದೆ, ದಿನನಿತ್ಯ ಒಂದು ನಿಯಮಗಳನ್ನು ಕೊಡ್ತಾ ಇದೆ. ಈ ಸರ್ಕಾರ ಅದನ್ನ ಹೇಗೆ ಪಾಲಿಸುತ್ತೆ? ಒಂದ್ ವೇಳೆ ಅದನ್ನ ಪಾಲಿಸಲಿಲ್ಲ ಅಂತಂದ್ರೆ ಇವ್ರು SCP ತರಕ್ಕಾಗೋದಿಲ್ಲ. SCP ತರ್ತೀವಿ ಅಂದ್ರೆ NCERT text book ನ ಓದಕ್ಕಾಗೋದಿಲ್ಲ. NCERT text book ನ ಓದಕ್ಕಾಗಲ್ಲ ಅಂದ್ರೆ ನೀವು NCF 23 ನ ಪಾಲಿಸಿ ಮಾಡಕ್ಕಾಗೋದಿಲ್ಲ. ಹಾಗಿದ್ರೆ ಇನ್ನೊಂದು ಎಲ್ಲಾ ಒಂದು ಪರೀಕ್ಷೆಗಳನ್ನ ಕೇಂದ್ರೀಕರಣ ಮಾಡ್ತಾ ಇದಾರೆ ಅವರು, ಎಲ್ಲವನ್ನು NTA ಮೂಲಕ ಮಾಡ್ತಾ ಇದ್ದಾರೆ. ಮುಂಚೆ ಬರೀ ವೃತ್ತಿಪರ ಶಿಕ್ಷಣ ಮಾತ್ರ ಇತ್ತು, ಈಗ ಹ್ಯೂಮನಿಟೀಸ್ಗೂ ಮಾಡ್ತಾ ಇದ್ದಾರೆ. ಈಗ ಮುಂಚೆ ಕೆಲವೇ ಕೆಲವು ಕೇಂದ್ರೀಯ ವಿಶ್ವವಿದ್ಯಾಲಯ ಇರುವಂತದ್ದು ಈಗ ಎಲ್ಲಾ ಕೇಂದ್ರೀಯ ವಿಶ್ವವಿದ್ಯಾಲಯ ಬಂದಿದೆ NTA. ಇನ್ ಮುಂದೆ ರಾಜ್ಯ ವಿಶ್ವವಿದ್ಯಾಲಯಗಳು ಕೂಡ NTA ಮೂಲಕನೇ ಮಕ್ಕಳನ್ನ ತಗೊಂತಾ ಇರುವಂತ ಸ್ಥಿತಿ ಬರುತ್ತೆ. ಆಗ ಇಲ್ಲಿಯ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ? ಯಾಕಂದ್ರೆ NTA ಇವ್ರಿಗೆ ಅರ್ಹತೆ ಸಿಗೋದಿಲ್ಲ, ಯಾಕಂದ್ರೆ ರಾಜ್ಯ ಶಿಕ್ಷಣ ನೀತಿ ಪಾಲಿಸಿರೋದ್ರಿಂದ NCERT text book ಗಳು ಸಿಗೋದಿಲ್ಲ. ಇವರ ಟೆಕ್ಸ್ಟ್ ಬುಕ್ಗಳು NCERT text book ಗಳಿಗೆ ಸ್ಪರ್ಧಾತ್ಮಕವಾಗಿರ್ತಾವ. ಯಾಕಂದ್ರೆ ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆ NCERT ಮೂಲಕ ಆಧರಿಸಿರುತ್ತೆ. ಇವ್ರು ಓದೋದು SCP ಆಧಾರದಲ್ಲಿ ಪ್ರತ್ಯೇಕವಾದಂತಹ ಪುಸ್ತಕಗಳಾದಾಗ ಯಾವ ರೀತಿ ಇದನ್ನ ನಿಭಾಯಿಸ್ತಾರೆ? ಬಹಳ ದೊಡ್ಡ ಮಟ್ಟದ ಡಿಸ್ಪಿರಿಟಿ ಬಂದ್ಬಿಡುತ್ತೆ. ಇನ್ನು ಬಹಳ ಮುಖ್ಯವಾಗಿ ಮುಂದಿನ 2024ರಲ್ಲಿ ಇದೇ ಸರ್ಕಾರ ಆಯ್ಕೆ ಆದ್ರೆ ಅಥವಾ ಬೇರೆ ಸರ್ಕಾರ ಯಾವುದೇ ಆಯ್ಕೆ ಆದ್ರೆ ಸಹ ಇವರಂತೂ ನೀವು NEP ನ ಪಾಲಿಸದೆ ಹೋದ್ರೆ ಅಲ್ಲಿಂದ ಕೊಡುವಂತ ಯಾವುದೇ ಅನುದಾನವನ್ನು ಕೊಡುವ ಸಾಧ್ಯತೆಗಳು ಈಗಾಗಲೇ 5,000 ಕೋಟಿ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಅವರು. NEP ಯಾರು ತರಲ್ಲ, ಅವರಿಗೆ ಅನುದಾನವನ್ನು ಕೊಡೋದಿಲ್ಲ. UGC ಇಂದ ಏನ್ 35% ಅನುದಾನ ಬರ್ತಾ ಇತ್ತು ಅದು ಸಿಗೋದಿಲ್ಲ. ಕೇಂದ್ರೀಯ ವಿಶ್ವವಿದ್ಯಾಲಯ ಬರ್ತಿರುವಂತ ಅನುದಾನಗಳು ಸಿಗೋದಿಲ್ಲ. ಆಮೇಲೆ ಯಾರ್ಯಾರು NEP ಅಲ್ಲಿ ಓದಲ್ವೋ ಆ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರವೇಶವಿಲ್ಲ. ಯಾಕಂದ್ರೆ ಆ ಸಿಲೆಬಸ್ ನಿಮ್ ಸಿಲೆಬಸ್ ಬೇರೆ ಅನ್ನೋ ಒಂದು ವ್ಯವಸ್ಥೆ ನಿರ್ಮಾಣ ಆದ್ರೆ ಇದು ಮುಂದಿನ ಭೀಕರ ದುರಂತಕ್ಕೆ ನಾಂದಿ ಆಗಲ್ವೇ? ಇದರ ಒಂದು ಮುಂದಾಲೋಚನೆ ಮಾಡಿದಿರಾ? ಇದು ಬಹಳ ದೊಡ್ಡ ಪ್ರಶ್ನೆ ಆಗತ್ತೆ. ಈಗಾಗ್ಲೇನೆ ಸುಧಾಕರ್ ಅವ್ರು ಕರೆದಾಗ್ಲೇ ನಾವು ಹೇಳಿದೀವಿ, ಈಗ್ಲೇ ಈ ಹಳೆಯ 4 ಡಿಗ್ರಿ ಕೋರ್ಸ್ ಅಲ್ಲಿ ಒಂದು ಬ್ಯಾಚ್ ಆಲ್ರೆಡಿ 3ನೇ ವರ್ಷ ಮುಗಿಸ್ತಾ ಇದೆ. ಅವರ ಭವಿಷ್ಯ ಏನು? ಅವ್ರು 4 ವರ್ಷ ಓದ್ಬೇಕಂದ್ರೆ 4 ವರ್ಷ ಓದಿದ್ರೆ ಅವ್ರಿಗೆ ಏನ್ ಸರ್ಟಿಫಿಕೇಟ್ ಕೊಡ್ತೀರಾ? Whether they able to write NET? ಯಾಕಂದ್ರೆ ನೀಟ್ ಬರೆಯೋದು ಕಷ್ಟ ಇದೆ. ಈ ಮಲ್ಟಿ ಡಿಸಿಪ್ಲಿನರಿ ಅಥವಾ ಲಿಬರಲ್ ಆರ್ಟ್ಸ್ ಪ್ರಕಾರ ನೀವು ಬರೆದ್ರೆ you cannot write NEET exam, ಬರೆಯಕ್ ಆಗೋದೇ ಇಲ್ಲ, ಅಥವಾ ನೆಟ್ ಎಕ್ಸಾಮ್ ಬರೆಯಕ್ ಸಾಧ್ಯನೇ ಇಲ್ಲ. ಹಾಗಿದ್ರೆ ಆ ಮಕ್ಕಳ ಭವಿಷ್ಯ ಏನು? ಅವರೆಲ್ಲ ಇವತ್ತಿಗೂ ಮೊದಲ ತಲೆಮಾರು ಓದ್ತಾ ಇದ್ದಾರೆ, ಫಸ್ಟ್ ಜನರೇಷನ್ ಸ್ಟಡಿಯಿಂಗ್. ಇನ್ನೊಂದ್ ಎರಡನೇ ಸೆಮಿಸ್ಟರ್ ಬರ್ತಾ ಇದ್ದಾರೆ, ಮೂರನೇ ಸೆಮಿಸ್ಟರ್ ಇದ್ದಾರೆ. ಎರಡೂ ಬ್ಯಾಚ್ ಬಗ್ಗೆ ಯಾರು ತಲೆ ಕೆಡಿಸ್ಕೊಡ್ತಾ ಇಲ್ಲ. ಇದು ಅಷ್ಟು ಸರಳ ಅಲ್ಲ. ನಾನು ವಿವರಗಳಿಗೆ ಹೋಗಿಲ್ಲ, ಯಾಕೆ ಸಮಯದ ಅಭಾವದಿಂದ ಹೋಗಕ್ಕಾಗ್ಲಿಲ್ಲ. ದಯವಿಟ್ಟು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ವಿವರ ಏನಿರ್ಬೇಕು, ಪೆಡಗಾಜಿ ಏನಿರ್ಬೇಕು ಅನ್ನೋದು ಬಹಳ ಲಾಂಗ್ ಪ್ರೊಸೆಸ್ ಇದೆ. ಮೋಸ್ಟ್ಲಿ ಅವ್ರು ಫೆಬ್ರವರಿ 24ಕ್ಕೆ ಕೊಡುವ ಯಾವುದೇ ಸಾಧ್ಯತೆಗಳು ಇಲ್ಲದೆ ಇರೋದ್ರಿಂದ, ಇನ್ನು ಸಮಯಾವಕಾಶ ಇರೋದ್ರಿಂದ ನನ್ನ ಪ್ರಕಾರ ಈ ದೀರ್ಘಕಾಲೀನ ಪರಿಣಾಮಗಳೇನು ಬೀಳ್ತಾ ಇದಾವಲ್ಲ ಅದರ ಕಡೆಗೆ ಗಮನ ಹರಿಸ್ಬೇಕಾಗತ್ತೆ. ಇಲ್ಲದೆ ಹೋದ್ರೆ ಏನೋ ಮಾಡ್ಲಕ್ ಹೋಗಿ ಏನೋ ಮಾಡ್ಬಿಟ್ಟು ಅನ್ನೋ ಹಂತಕ್ಕೆ ಹೋಗ್ಬಿಟ್ರೆ ಈ ಇನ್ನೂ ಫಸ್ಟ್ ಜನರೇಷನ್, ಅದರಲ್ಲೂ ವಂಚಿತ ಸಮುದಾಯಗಳು ಸಫರ್ ಆಗ್ತದೆ. ಖಾಸಗಿ ಉಳ್ಳವರು ಅನುಕೂಲವಂತರ ಮಕ್ಕಳು ಇವತ್ತಿಗೂ ಅಶೋಕ ಯೂನಿವರ್ಸಿಟಿಲಿ ಓದ್ತಾ ಇದ್ದಾರೆ, ಅಜೀಂ ಪ್ರೇಮ್ಜಲ್ ಓದ್ತಾ ಇದ್ದಾರೆ, ಅಲ್ಲೆಲ್ಲ ಪ್ಯಾಕೇಜಿಂಗ್ ಬಂದ್ಬಿಟ್ಟಿದೆ, ಪ್ಯಾಕೇಜ್ ಲಿಸ್ಟ್ ಆಗಿದೆ. 5 ಲಕ್ಷ ಕೋರ್ಸ್ ಒಂದು ಪ್ಯಾಕೇಜ್ ಆಗೋಗಿದೆ. ಅವ್ರಿಗೆ ಯಾವ್ದು ಹೊಸದಲ್ಲ, NEP ಅಲ್ಲಿ ಹೇಳಿರುವಂತ ಯಾವುದೇ ಶಿಫಾರಸು ಹೊಸದಲ್ಲ, ಅಥವಾ ಇವತ್ತೇನು SCP ಮಾಡಕ್ ಹೋಗ್ತದೆ ಅವ್ ಯಾವ ಹೊಸದಲ್ಲ. ಆದ್ರೆ ಇಲ್ಲಿನ ವಂಚಿತ ಸಮುದಾಯಗಳಿಗೋಸ್ಕರ ಶಿಕ್ಷಣ ಇರ್ಬೇಕು. ಯಾಕಂದ್ರೆ ಜಾನ್ ಡಿವೆ ಹೇಳೋದು ಅದನ್ನೇ, ಶಿಕ್ಷಣದ ಸಮಸ್ಯೆಗಳು ಅಂದ್ರೆ, ಶಿಕ್ಷಣದ ಬಿಕ್ಕಟ್ಟುಗಳು ಅಂದ್ರೆ ಸಾಮಾಜಿಕ ಬಿಕ್ಕಟ್ಟುಗಳು ಅಂತಾನೆ ನೋಡ್ಬೇಕಾಗತ್ತೆ. ನೀವು ಅವರಿಗೋಸ್ಕರ ರೂಪಿಸ್ಬೇಕಾದ್ರೆ ಬಹಳ ಮುನ್ನೆಚ್ಚರಿಕೆಯಿಂದ ಪೂರ್ವ ಸಿದ್ಧತೆ ಮಾಡ್ಕೊಂಡು ಪ್ರೋಸ್ ಅಂಡ್ ಕಾನ್ಸ್ ನಾವು ನೋಡ್ಕೊಂಡು ಮಾಡ್ಬೇಕಾಗತ್ತೆ. ಇಲ್ಲದೆ ಹೋದ್ರೆ ಮತ್ತೊಂದು ದುರ್ಘಟನೆಗೆ, ಮತ್ತೊಂದು ಅನಾಹುತಕ್ಕೆ ಕಾರಣ ಆಗ್ತೀವಿ. ನಮಸ್ಕಾರ.